ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome to Bharathi beautician channel. ನಾನು ಇವತ್ತು ಹೇಳೋಕೆ ಹೊರಟಿರೋದು hair keratin treatment. Hair keratin treatment ಕೇಳಿದ್ದೀರಾ ಎಲ್ಲರೂ, ಸ್ಟ್ರೇಟ್ನಿಂಗು ಹಾಗೆ ಹೇರ್ ಕೆರಟಿನ್ ಟ್ರೀಟ್ಮೆಂಟ್ ಎಲ್ಲರೂ ಕೆಲವರು ಮಾಡಿಸ್ಕೊಂಡು ಕೂಡ ಇರ್ತೀರ. ಸೊ ಅವ್ರಿಗೆ ಅನುಭವ ಇರುತ್ತೆ ಅದರಿಂದ ಎಷ್ಟೆಲ್ಲ ಸೈಡ್ ಎಫೆಕ್ಟ್ಸ್ ಇದೆ ಅಂತ. ಸೊ ನಾನು ಕೂಡ 3-4 ಟೈಮ್ ಮಾಡಿಸ್ಕೊಂಡಿದ್ದೀನಿ. ಯಾಕಂದರೆ ನಾನು ಬ್ಯೂಟಿಷಿಯನ್ ಆಗಿದ್ದರೆ ನಾವು ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ಬೇರೆಯವ್ರ ಕೈಲೇ ಮಾಡಿಸ್ಕೋಬೇಕು. ಹೇರ್ ಫಾಲ್ ಸಿಕ್ಕಾಪಟ್ಟೆ ಆಗುತ್ತೆ, ಡ್ರೈನೆಸ್ ಆಗುತ್ತೆ. ಕೆಲವೊಮ್ಮೆ ಕಲ್ತಿರೋರ ಹತ್ರ ಮಾಡಿಸ್ಕೊಂಡ್ರೆ ನಮ್ಮದು ಹೇರ್ ಬರ್ನ್ ಕೂಡ ಆಗುತ್ತೆ. ಅದೇ ನಂದು ಕೂಡ ಆಗಿರೋದು. ಸೊ ಅದಾದಮೇಲೆ ನಾನು ಆಲ್ಮೋಸ್ಟ್ ಈಗ 7-8 ಮಂತಿಂದ ಸ್ಟಾಪ್ ಮಾಡಿದ್ದೀನಿ, ಅದೇನೂ ಮಾಡ್ತಾಯಿಲ್ಲ. ಸೊ ಮನೆಯಲ್ಲೇ ಒಂದು ಹೇರ್ ಟ್ರೀಟ್ಮೆಂಟ್, ಕೆರೋಟಿನ್ ಟ್ರೀಟ್ಮೆಂಟ್ ಅಂತ ನಾನು ಹೇಳ್ಕೊಡ್ತೀನಿ. ಈಸಿಯಾಗಿರೋ ಮನೆಯಲ್ಲೇ ಇರೋ ಎರಡೇ ಇಂಗ್ರೀಡಿಯೆಂಟ್ಸಿಂದ ಹೇಳ್ಕೊಡ್ತೀನಿ. ಇದು ಮೊದಲನೇದಾಗಿ ಅನಿತಾ ಸೀತಾರಾಮ್ ಅವರೇ, ನೀವೇನಾದರೂ ಇದನ್ನು ನೋಡ್ತಾ ಇದ್ದರೆ ವೀಡಿಯೋನ ದಯವಿಟ್ಟು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಯಾಕಂದರೆ ತುಂಬ ದಿನದಿಂದ ನೀವು ಮೆಸೇಜ್ ಮಾಡ್ತಾಯಿದ್ರ ಹೇರ್ ಟ್ರೀಟ್ಮೆಂಟ್ ಏನಾದರೂ ಹೇಳ್ಕೊಡಿ ಅಂತ. ಸೊ ನಿಮಗೋಸ್ಕರ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಕೆಲವು ದಿನಗಳು ಹೇರ್ ಟ್ರೀಟ್ಮೆಂಟ ಹೇಳ್ಕೊಡ್ತಾ ಹೋಗ್ತೀನಿ, ಕಲ್ತ್ಕೊಳ್ಳಿ, ಈಸಿಯಾಗಿರುತ್ತೆ ಮನೆಯಲ್ಲೇ ಮಾಡುವಂಥದ್ದು. ಈ ಕೆರೋಟಿನ್ ಟ್ರೀಟ್ಮೆಂಟ್ಗೆ ಸಾವಿರಾರು ರೂಪಾಯಿ ಕೊಡಬೇಕು ಹೊರಗಡೆ ಮಾಡಿಸ್ಬೇಕು ಅಂದರೆ. ಸೊ ನೀವು ವೀಕ್ಲಿ ಒನ್ಸ್ ಮನೆಯಲ್ಲೇ ಫ್ರೀಯಾಗಿದ್ದಾಗ ಇದನ್ನು ಮಾಡಿಕೊಂಡ್ರೆ ಅದೇ ಸೇಮ್ ರಿಸಲ್ಟ್ ಸಿಕ್ಕತ್ತೆ ನಿಮಗೆ. ಯಾವುದೇ ಕೆಮಿಕಲ್ ಇರೋಲ್ಲ, ಕಡಿಮೆ ಖರ್ಚಿನಲ್ಲಿ ಸೇಮ್ ರಿಸಲ್ಟ್ ನಿಮ್ಗೆ ಏನಾದರೂ ಬೇಕು ಅಂದರೆ ಅದನ್ನು ಮಾಡ್ಕೊಳ್ಳಿ. ಅದು ಎರಡೇ ಇಂಗ್ರೀಡಿಯೆಂಟ್ಸ್. ಅದರಲ್ಲಿ ಒಂದು ಬಂದು ಅಕ್ಕಿ ತೊಗೋಬೇಕು. ಅಕ್ಕಿ ತೊಗೊಳ್ಳಿ, ಒಂದು ಹಾಫ್ ಗ್ಲಾಸ್ ಅಕ್ಕಿ ನಾನು ತೋರಿಸ್ತೀನಿ ಇವಾಗ. ಫಸ್ಟು ಬೇಕಾಗಿರೋ ಎರಡು ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ಅಷ್ಟೇ. ಅಕ್ಕಿ ಒಂದು ಹಾಫ್ ಗ್ಲಾಸ್ ತೊಗೋಬೇಕು. ಹಾಗೆ ಅಗಸೆ ಬೀಜ ಕೇಳಿದ್ರೆ ಫ್ಲ್ಯಾಕ್ಸ್ ಸೀಡ್ಸ್ ಅಂತ, ಅಗಸೆ ಬೀಜ ಕನ್ನಡದಲ್ಲಿ ಹೇಳ್ತಾರೆ. ಇದು ಎಲ್ಲ ಕಡೆನೂ ಸಿಗುತ್ತೆ. ಈ ನಡುವೆ ತುಂಬ ಯೂಸ್ ಆಗ್ತಾ ಇದೆ ಅದು ಫೇಸ್ಗೆ, ಹೇರ್ಗೆ, ಹಾಗೆ ತಿಂತಾರೆ ಕೂಡ ಅದನ್ನು. ಅದರಿಂದ ತುಂಬ ಯೂಸ್ಗಳಿದೆ, ನಾನು ಹೇಳ್ಕೊಡ್ತಾ ಹೋಗ್ತೀನಿ ನಿಧಾನವಾಗಿ. ಸೊ ಅಗಸೆ ಬೀಜ ಹಾಗೆ ಅಕ್ಕಿಯಿಂದ ಎರಡೇ ಐಟಮ್ನಿಂದ ಕೆರಟಿನ್ ಟ್ರೀಟ್ಮೆಂಟ್ನ ಹೇಗೆ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ. ದಯವಿಟ್ಟು ಅನಿತಾ ಸೀತಾರಾಮ್ ಅವರೇ, ನೀವು ನೋಡ್ತಾ ಇದ್ದರೆ ಇದನ್ನು ಕಲ್ತ್ಕೊಳ್ಳಿ. ನಾನಿವಾಗ ಫ್ರೀಯಾಗಿದ್ದೀನಿ, ಹೇಳ್ಕೊಡ್ತೀನಿ, ತೋರಿಸ್ತೀನಿ, ಮಾಡ್ಕೊಳ್ಳಿ.
ಮೊದಲಿಗೆ ರೈಸ್ ತೊಗೋಬೇಕು, ಅರ್ಧ ಗ್ಲಾಸು. ನಂದು ಕೂದಲು ಚಿಕ್ಕದಿದೆ ಕೂದಲು, ಸೊ ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ನಿಮ್ಮ ಕೂದಲೇನಾದರೂ ಉದ್ದ ಇದ್ದರೆ ಒಂದು ಗ್ಲಾಸ್ ಫುಲ್ ತೊಗೊಳ್ಳಿ, ಹಾಫ್ ಗ್ಲಾಸ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಸರಿ, ಮನೇಲಿ ಯೂಸ್ ಮಾಡೋ ರೈಸ್ ತೊಗೊಂಡ್ರೆ ಸಾಕು. ಅದಾದ ನಂತರ ಅಗಸೆ ಬೀಜ, ನಾನು ಮೊದಲೇ ಹೇಳಿದಾಗ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ನೋಡಿ ಈ ಥರ ಇರುತ್ತೆ. ಇದೆಲ್ಲ ರೇಷನ್ ಅಂಗಡೀಲಿ ಸಿಗುತ್ತೆ. 30 ರೂಪಾಯಿಗೆ ಒಂದು 100 ಗ್ರಾಮ್ ಸಿಗುತ್ತೆ. ಅದು ಆಲ್ಮೋಸ್ಟ್ ಒಂದು ನಿಮಗೆ 3-4 ತಿಂಗಳು ಬರುತ್ತೆ. ಜಸ್ಟ್ 2 ಸ್ಪೂನು 3 ಸ್ಪೂನ್ ಯೂಸ್ ಮಾಡೋದ್ರಿಂದ. ಕಾಲು ಗ್ಲಾಸ್ ತೊಗೊಂಡಿದ್ದೀನಿ ಅಷ್ಟೇ. ಅಕ್ಕಿ ಹಾಗೆ ಅಗಸೆ ಬೀಜ ಇದೆರಡು ತೊಗೊಂಡು ಇದೆರಡರಿಂದ ಕೆರೋಟಿನ್ ಟ್ರೀಟ್ಮೆಂಟ್ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಕುಕ್ಕರ್ ತೊಗೊಳ್ಳಿ, ಕುಕ್ಕರ್ ಅಥವಾ ಪಾತ್ರೆ ತೊಗೊಂಡ್ರೆ ಆಗುತ್ತೆ. ಅರ್ಧ ಗ್ಲಾಸ್ ನಾನು ರೈಸ್ ಹಾಕಿರೋದ್ರಿಂದ 2.5 ಗ್ಲಾಸ್ ನೀರು ಹಾಕಿ ಸ್ವಲ್ಪ ಸಾಫ್ಟಾಗಿ ಬೆಂದರೆ ಸಾಕು ರೈಸು. ವಿಷಲ್ ಬರ್ಸೋದು ಬೇಡ, ಹಾಗೆ ಬೇಯಿಸೋಣ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ನೀರಿಡೋಣ. ಅಗಸೆ ಬೀಜ ಬೇಯಿಸಲಿಕ್ಕೆ ಇದು ನೀರು ಅರ್ಧ ಗ್ಲಾಸ್, ಕಾಲು ಭಾಗ ಅಗಸೆ ಬೀಜ ಇರೋದ್ರಿಂದ ಇದಕ್ಕೆ ಒಂದು 2ರಿಂದ 3 ಗ್ಲಾಸ್ ನೀರು ಹಾಕಿದ್ರೆ ಸಾಕು. ನೋಡಿ, ಸ್ವಲ್ಪ ನೀರು ಬೆಚ್ಚಗಾದ್ಮೇಲೆ ಹಾಕಿ ಇದನ್ನು ಸಪ್ರೇಟಾಗಿ ಕಾಯಿಸ್ಬೇಕು. ಒಂದು ಕಡೆ ರೈಸ್ ಬೇಯ್ತಾ ಇದೆ, ಇನ್ನೊಂದು ಕಡೆ ನೋಡಿ ಅಗಸೆ ಬೀಜನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದು ನೊರೆ ನೊರೆ ಬರುತ್ತೆ, ಲೋಳೆ ಥರ ಬರುತ್ತೆ, ಒಂದು ಫೈನ್ ಜೆಲ್ ಥರ ಬರುತ್ತೆ. ಅಲ್ಲಿವರೆಗೂ ಬೇಯಿಸ್ಬೇಕು ಇದನ್ನು. ಚೆನ್ನಾಗಿ ತಿರುಗಿಸ್ತಾ ಇರಿ, ತಳ ಹಿಡಿಯುತ್ತೆ. ನೋಡಿ, ಅಗಸೆ ಬೀಜ ಚೆನ್ನಾಗಿ ಬೆಂದಿದೆ, ನೀರಲ್ಲಿ ಜೆಲ್ ಬಿಟ್ಕೊಂಡಿದೆ. ನೋಡಿ, ಈ ಥರ ನೊರೆ ಬರ್ತಾ ಇರುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಿ. ಚೆನ್ನಾಗಿ ಬೆಂದಿದೆ ನೋಡಿ, ನೊರೆ ಬರ್ತಾ ಇದೆ ಹಾಲು ಥರ. ಈ ಥರವರೆಗೂ ಬೇಯಿಸಿ. ನೋಡಿ, ಅಗಸೆ ಬೀಜನ ಕೆಳಗಿಳಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಇರಬೇಕಾದ್ರೇ ನಾವು ಸೋಸ್ಕೋಬೇಕು ನೀಟಾಗಿ. ಈ ಥರ ಒಂದು ಜಲ್ಡಿ ತಗೊಂಡು ಬಿಸಿ ಇದ್ದಾಗನೇ ಸೋಸ್ಕೋಬೇಕು, ಇಲ್ಲಾಂದರೆ ಜೆಲ್ ತಿಕ್ಕಾದರೆ ಅಗಸೆ ಬೀಜ ಹಾಗೆ ಜೆಲ್ನ ಬೇರೆ ಮಾಡಲಿಕ್ಕಾಗಲ್ಲ. ಸೊ ಬಿಸಿ ಇದ್ದಾಗನೇ ಅದನ್ನು ನೀಟಾಗಿ ಸೋಸ್ಕೋಬೇಕು. ಅದಾದ ನಂತರ ನೀಟಾಗಿ ಸೋಸ್ಕೊಂಡ ನಂತರ ಆರ್ಲಿಕ್ಕೆ ಬಿಡೋಣ, ಸ್ವಲ್ಪ ತಣ್ಣಗಾಗಬೇಕು. ನೋಡಿ, ಈ ಥರ ಮಾಡಿದ್ರೆ ನೀಟಾಗೆಲ್ಲ ಹೊರಟೋಗುತ್ತೆ. ಬಿಸಿ ಇದ್ದಾಗನೇ ಸೋಸ್ಕೊಳ್ಳಿ, ಮರ್ತೋಗ್ಬೇಡಿ. ಇದನ್ನು ಚೆನ್ನಾಗಿ ಸೋಸ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡೋಣ, ಆಯಿತಾ? ಇವಾಗ ನೋಡಿ, ರೈಸ್ ಕೂಡ ಚೆನ್ನಾಗಿ ಬೆಂದಿದೆ. ಈ ಥರ ಸಾಫ್ಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನೀಟಾಗಿ ಸಾಫ್ಟಾಗಿ ಬೆಂದಿದೆ. ಇದನ್ನು ಕೂಡ ಸ್ವಲ್ಪ ತಣ್ಣಗಾಗೋಗಿ ಬಿಡಬೇಕು. ಆ ಕಡೆ ಅಗಸೆ ಬೀಜದಾಗ ಜೆಲ್ ಕೂಡ ತಣ್ಣಗಾಗ್ತಾ ಇದೆ, ಹಾಗೆ ಇದನ್ನು ಕೂಡ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಅಗಸೆ ಬೀಜ ಹಾಗೆ ಅಕ್ಕಿಯಿಂದ ಅಷ್ಟೇ ಮಾಡೋದು ಸೂಪರಾಗಿರುತ್ತೆ ಹೇರಿಗೆ. ನೀವು ಒನ್ಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟ್. ಫಸ್ಟ್ ಟೈಮಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ನಾನು ಯೂಸ್ ಮಾಡೋದ್ರಿಂದ ಹೇಳ್ತಾ ಇದ್ದೀನಿ. ತಣ್ಣಗಾಗಿಬಿಡ್ತೀನಿ ಇದನ್ನು, ನೀಟಾಗಿ ತಣ್ಣಗಾಗಬೇಕು ರೈಸು. ನೋಡಿ, ರೈಸ್ ಚೆನ್ನಾಗಿ ಬೆಂದಿದೆ, ಸೂಪರಾಗಿ ಬೆಂದಿದೆ. ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ಇದನ್ನೆಲ್ಲ ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕೋಣ. ನೀಟಾಗಿ ರೈಸ್ ಎಲ್ಲ ತಗೊಳ್ಳಿ, ಮಿಕ್ಸಿ ಜಾರ್ಗೆ ಹಾಕಬೇಕು. ನೀಟಾಗಿ ಪೇಸ್ಟ್ ಮಾಡಬೇಕು. ಅಗಸೆ ಬೀಜದ ಜೆಲ್ ಹಾಗೆ ರೈಸ್ ಎರಡನ್ನೂ ಕೂಡ, ಎರಡು ತಣ್ಣಗಾಗಿರಬೇಕು. ಎರಡು ತಣ್ಣಗಾದ ಮೇಲೆ ನೋಡಿ, ರೈಸ್ ಹಾಕ್ಕೊಂಡೆ. ಅದಾದ ನಂತರ ಅಗಸೆ ಬೀಜದಿಂದ ತೆಗೆದಿರೋ ಜೆಲ್ ಇದೆ ನೋಡಿ, ಆ ಜೆಲ್ಲನ್ನು ಹಾಕ್ಕೊಳ್ಳಿ. ತಣ್ಣಗಾಗಿದೆ, ಅದನ್ನು ಪೂರ್ತಿ ಹಾಕ್ಕೊಳ್ಳಿ. ಅದು ಕೂಡ ಒಂದು ಸ್ಮಾಲ್ ಬೌಲ್ ಬಂದಿರುತ್ತೆ, ಕಂಪ್ಲೀಟಾಗಿ ಅದನ್ನು ಹಾಕ್ಕೊಳ್ಳಿ. ಇದೆರಡರ ಜೊತೆಗೆ ಇನ್ನೊಂದು ಏನಾಗಬೇಕು ಅಂದರೆ ಅಲೋವೆರಾ ಜೆಲ್ ತೊಗೊಳ್ಳಿ. ಇದೆರಡನ್ನು ಹಾಕಿದ ನಂತರ ಅಲೋವೆರಾ ಜೆಲ್ಲನ್ನು ಒಂದು ಸ್ಪೂನು ಅಲೋವೆರಾ ಜೆಲ್ನ ಹಾಕ್ಕೋಬೇಕು. ತುಂಬ ಇದನ್ನು ಅಲೋವೆರಾ ಜೆಲ್ನ ಹಾಕ್ಕೊಂಡ್ರೆ ಒಂದು ಒಳ್ಳೆ ಸೂಪರಾಗಿರೋದು ಒಂದು ಕ್ರೀಮ್ ಥರ ರೆಡಿಯಾಗುತ್ತೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪೇಸ್ಟ್ ರೆಡಿ ಇದೆ. ಎಷ್ಟು ನೀಟಾಗಿ ಪೇಸ್ಟ್ ಆಗಿದೆ ನೋಡಿ, ತುಂಬ ಸಾಫ್ಟಾಗಿರುತ್ತೆ. ಹಾಗೆ ಅಲೋವೆರಾ ಜೆಲ್ ಆ್ಯಡ್ ಮಾಡಿರೋದ್ರಿಂದ ಕೂದಲು ಇನ್ನೂ ಸಾಫ್ಟ್ ಆಗುತ್ತೆ. ಒಂದು ಒಳ್ಳೆ ಸ್ಮೆಲ್ ಇದೆ ಅಲೋವೆರಾ ಜೆಲ್ ಆ್ಯಡ್ ಮಾಡಿರೋದ್ರಿಂದ. ಸೊ ಇದನ್ನು ಒಂದು ಬೌಲ್ಗೆ ಹಾಕೋತೀನಿ. ಹೇಗೆ ಯೂಸ್ ಮಾಡೋದು ತೋರಿಸ್ತೀನಿ ಇವಾಗ, ನೋಡ್ಕೊಳ್ಳಿ ಆಯಿತಾ.
ನೋಡಿ, ಈ ಥರ ರೆಡಿ ಇದೆ ಪೇಸ್ಟ್. ನೋಡಿ ನೋಡಿ, ಯಾವುದೇ ಒಳ್ಳೆ ಪೇಸ್ಟ್, ರೆಡಿಮೇಡ್ ಪೇಸ್ಟ್ ಹೇರ್ ಟ್ರೀಟ್ಮೆಂಟ್ಗೆ ನಾವು ಏನು ತೊಗೋತೀವಿ, ಮಾಸ್ಕ್ ತೊಗೋತೀವಿ, ಹಾಗೆ ಕೆರೋಟಿನ್ ಟ್ರೀಟ್ಮೆಂಟ್ಗೆ ಏನೆಲ್ಲ ಹಾಕ್ತೀವಿ, ಅದೆಲ್ಲ ಕ್ರೀಮ್ಗಿಂತ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸ್ಮೆಲ್ ಕೂಡ ಚೆನ್ನಾಗಿದೆ. ಇದನ್ನು ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ ನಾನು ತೋರಿಸ್ತೀನಿ, ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹೇರ್ ತೊಗೋಬೇಕು. ಹೀಗೆ ರೂಟ್ಸಿಂದ ಹಾಕ್ಕೊಳ್ಳಿ. ರೂಟ್ಸ್ಗೆ ಹೋದರೂ ಕೂಡ ಏನೂ ಆಗಲ್ಲ, ಇದು ಕೆಮಿಕಲ್ ಫ್ರೀ ಇರೋದ್ರಿಂದ ಏನೂ ಆಗಲ್ಲ. ನೋಡಿ, ಈ ಥರ ಮಾಡಿಕೊಂಡು ಸ್ಟ್ರೇಟ್ ಮಾಡ್ಕೊಳ್ಳಿ. ಹೀಗೆ ಹೇರ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೋಡಿ, ಹೀಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಈ ಥರ.
ಕಂಪ್ಲೀಟ್ ಹೇರ್ಗೆಲ್ಲ ಅಪ್ಲೈ ಮಾಡಬೇಕು. ಯಾರಾದರೂ ಮನೇಲಿದ್ದರೆ ಹೆಲ್ಪ್ ತೊಗೊಳ್ಳಿ, ಬೇರೆಯವ್ರು ಹಾಕಿದ್ರೆ ನೀಟಾಗಿ ಹಾಕ್ಬೋದು. ನಾನು ತೋರಿಸ್ತೀನಿ ಕಂಪ್ಲೀಟ್ ಅಪ್ಲೈ ಮಾಡಿಕೊಂಡು. ನೋಡಿ, ಕಂಪ್ಲೀಟ್ ಹೇರ್ಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹೇರ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿರೋರಿಗೆ ಕೆರಟಿನ್ ಇರ್ಬೋದು, ಸ್ಟ್ರೈಟ್ನಿಂಗ್ ಇರ್ಬೋದು, ಅವ್ರಿಗೆ ಗೊತ್ತಿರುತ್ತೆ. ನೋಡಿ, ಅವಾಗ ಹಚ್ಚಿದಾಗ ಹೇಗಿರುತ್ತೆ ಹೇರು, ಕ್ರೀಮ್ ಹಚ್ಚಿದಾಗ ಅದೇ ಥರ ಸ್ಟಿಫಾಗಿರುತ್ತೆ. ಸೊ ಕಂಪ್ಲೀಟ್ ಹಚ್ಕೊಳ್ಳಿ ಈಗ ನೀಟಾಗಿ. ಬೇರೆಯವ್ರ ಹೆಲ್ಪ್ ತೊಗೊಂಡು ಹಚ್ಕೊಂಡು ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ. ಈ ಥರ ಒಂದು ಬೌಲ್ ಬೇಕಾಗುತ್ತೆ ಒಬ್ರಿಗೆ. ಸೊ ಒಂದು ಬೌಲ್ ಮಾಡ್ಕೋಬೇಕು. ಲೆಂತ್ ಹೇರ್ ಜಾಸ್ತಿ ಇದ್ದರೆ ಅವ್ರು ಇನ್ನೂ ಕೂಡ ಜಾಸ್ತಿ ಮಾಡಬೇಕಾಗತ್ತೆ. ನೋಡಿ, ಎಲ್ಲ ಆದಮೇಲೆ ನೀಟಾಗಿ ಎಲ್ಲ ಈ ಥರ ಹಿಂದೆ ಮಾಡಿ, ತುಂಬ ಗಟ್ಟಿಯಾಗಿ ಹೆಂಗೆಂಗೋ ಇದು ಮಾಡಬೇಡಿ. ಜಸ್ಟ್ ಎಷ್ಟಾಗುತ್ತೆ ಇಷ್ಟು ನಿಧಾನವಾಗಿ ಈ ಥರ ತಿರುಗಿಸ್ಕೊಂಡ್ರೆ ಸಾಕು, ಅದು ಹಂಗೆ ಕುತ್ಕೊಳ್ಳುತ್ತೆ. ನೋಡಿ, ಏನು ಕೂಡ ಹಾಕೋದು ಬೇಡ, ಕುತ್ಕೊಳ್ಳುತ್ತೆ. ಅದಾದಮೇಲೆ ಶವರ್ ಕ್ಯಾಪ್ ಸಿಗತ್ತೆ, ಆನ್ಲೈನಲ್ಲಿ ತರಿಸ್ಕೊಳ್ಳಿ, ಇಲ್ಲ ಎಲ್ಲರೂ ಸಿಗುತ್ತೆ. ಈ ಶವರ್ ಕ್ಯಾಪ್ನ ನೀಟಾಗಿ ಕಂಪ್ಲೀಟ್ ಈ ಥರ ಹಾಕ್ಕೊಳ್ಳಿ. ನೋಡಿ, ಈ ಥರ ಕಂಪ್ಲೀಟ್ ಹಾಕ್ಕೊಳ್ಳಿ. ಹೀಗೆ ಸ್ವಲ್ಪ ರಫ್ ಆಗಿರುತ್ತೆ ಅದು ಕ್ರೀಮು. ಸೊ ಇದನ್ನು 30 ನಿಮಿಷ ಬಿಡಬೇಕು, ಇಲ್ಲ ಸಮಯ ಇದ್ದರೆ ಇನ್ನೂ 10ರಿಂದ 15 ನಿಮಿಷ ಬಿಡ್ಬೋದು. 30ರಿಂದ 45 ನಿಮಿಷ ಬಿಟ್ಟರೆ ಸಾಕು. ಅದಾದ ನಂತರ ಏನು ಮಾಡಬೇಕಂದ್ರೆ, ಬೆಚ್ಚಗಿನ ನೀರು, ತುಂಬ ಬಿಸಿ ತೊಗೋಬೇಡಿ, ಬೆಚ್ಚಗಿನ ನೀರು ತೊಗೊಳ್ಳಿ. ಯೂಶ್ವಲಿ ನೀವು ಯಾವುದು ಶಾಂಪು ಯೂಸ್ ಮಾಡ್ತೀರಾ, ಯಾವುದು ಸೆಟ್ಟಾಗಿದೆ ನಿಮ್ಮ ಹೇರಿಗೆ, ಅದೇ ಶಾಂಪೂಲಿ ನೀಟಾಗಿ ವಾಶ್ ಮಾಡಿ. ತೆಗಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ. ನಾನು ಇದನ್ನು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬಿಟ್ಕೊಂಡು ಏನು ರಿಸಲ್ಟ್ ಬಂದಿದೆ ನಿಮಗೆ ತೋರಿಸ್ತೀನಿ. ಫಸ್ಟ್ ಅಪ್ಲೈಯಿಂಗಲ್ಲೇ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ಯಾಕಂದರೆ ಇದು ನಾನು ಮಾಡಿ ನೋಡ್ಕೊಂಡಿದ್ದೀನಿ. ಸೊ ಇದು ಒಳ್ಳೆ ರಿಸಲ್ಟ್ ಇರೋದ್ರಿಂದ ಕೆರೋಟಿನ್ ಟ್ರೀಟ್ಮೆಂಟ್ ಅಟ್ ಹೋಮ್, ನೀವೇ ಮನೆಯಲ್ಲಿ ಕೂತ್ಕೊಂಡು ಕೆರೋಟಿನ್ ಟ್ರೀಟ್ಮೆಂಟ್ ಮಾಡ್ಕೋಬೋದು. ₹1 ಖರ್ಚಿಲ್ಲ, ಮನೇಲಿರೋ ಐಟಮಿಂದನೇ ಮಾಡ್ಕೋಬೋದು. ಸೊ ಇದನ್ನು ನೋಡ್ಕೊಂಡಿದ್ದೀರಾ, ಎಲ್ಲರೂ ಮಾಡ್ಕೊಳ್ಳಿ. ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ನಂತರ ನೋಡಿ ನೀಟಾಗಿ ಅಂಟ್ಕೊಂಡಿದೆ. ನಾನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ. ಇದನ್ನು ಕಲ್ತ್ಕೊಳ್ಳಿ. ಇದೇ ಥರ ಅಗಸೆ ಬೀಜದಿಂದ ತುಂಬ ಉಪಯೋಗಗಳಿದೆ. ಈಸಿಯಾಗಿ ಮನೇಲಿ ಅದರಿಂದ ಏನೇನು ರೆಡಿ ಮಾಡ್ಕೋಬೋದು, ಹೇರ್ ಟ್ರೀಟ್ಮೆಂಟ್ಗೆ, ಹೇರ್ಗೆ ಏನೇನು ಯೂಸ್ ಆಗುತ್ತೆ, ಅದನ್ನು ಏನೆಲ್ಲ ಆಗುತ್ತೆ ಅದನ್ನು ಯೂಸ್ ಮಾಡಿದ್ರೆ ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದನ್ನು ನೋಡ್ಕೊಳ್ಳಿ. ನಾನು ಮುಕ್ಕಾಲು ಗಂಟೆ ಬಿಟ್ಟು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ.
ನೋಡಿ, ವಾಶ್ ಮಾಡಿದ್ದೀನಿ. ತುಂಬ ಸಾಫ್ಟಾಗಿದೆ, ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ಹಾಗೆ ಸ್ಟ್ರೇಟ್ ಕೂಡ ಆಗಿದೆ. ಸೊ ಇದನ್ನು ವಾರಕ್ಕೊಮ್ಮೆ ಮಾಡ್ತಾ ಬನ್ನಿ. ಯಾವುದೇ ಕೆರೋಟಿನ್ ಟ್ರೀಟ್ಮೆಂಟ್ ಆಗಲಿ, ಸ್ಟ್ರೇಟ್ನಿಂಗ್ ಆಗಲಿ, ಅದನ್ನು ಮಾಡಿಸಿ ಮತ್ತು ಅಗೇನ್ ದುಡ್ಡು ವೇಸ್ಟ್ ಆಗುತ್ತೆ, ಹಾಗೆ ನಿಮ್ಮದು ಹೇರ್ ಹಾಳಾಗುತ್ತೆ. ಸೊ ಇದು ಯಾವುದು ಬೇಡ, ನಾವು ಮನೆಯಲ್ಲೇ ಕಡಿಮೆ ಖರ್ಚಲ್ಲಿ ಮಾಡ್ಕೋತೀವಿ. ನಮಗೂ ಕೂಡ ಸಾಫ್ಟಾಗಿರಬೇಕು, ಶೈನಿಂಗ್ ಇರಬೇಕು ಹೇರು, ಹಾಗೆ ಸ್ಟ್ರೇಟ್ ಇರಬೇಕು ಅಂದರೆ ನೀವು ಒಂದೇ ಒಂದು ಸಾರಿ ಅದನ್ನು ಮಾಡಿ ನೋಡಿ. ಕೆರೋಟಿನ್ ಟ್ರೀಟ್ಮೆಂಟ್ ಮನೆಯಲ್ಲೇ ಕೂಡ ಮಾಡ್ಬೋದು. ಇಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಮಾಡ್ಬೋದು. ಸೊ ಎಲ್ಲರೂ ಯಾರಿಗೆಲ್ಲ ಸಿಕ್ಕಾಪಟ್ಟೆ ರಫ್ ಇದೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಫಸ್ಟ್ ಇದರಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಅಪ್ಲೈ ಮಾಡ್ಕೊಂಡ ತಕ್ಷಣವೇ ನೀವು ಆ ಪ್ಯಾಕ್ ರಿಮೂವ್ ಮಾಡ್ತೀರಾ, ಸ್ವಲ್ಪ ಅದು ಡ್ರೈ ಏನಾಗಿರಲ್ಲ, ಯಾಕಂದರೆ ನಾವು ಶವರ್ ಕ್ಯಾಪ್ ಹಾಕಿರ್ತೀವಿ. ಸೊ ಅದು ಡ್ರೈ ಏನಾಗಿರಲ್ಲ, ಆರಾಮಾಗಿ ವಾಶ್ ಮಾಡ್ಬೋದು. ನೀವು ಯಾವುದು ಶಾಂಪು ಯೂಸ್ ಮಾಡ್ತೀರ ಅದನ್ನು ಹಾಕ್ಕೊಳ್ಳಿ. ನಾನು ಯೂಶ್ವಲಿ ಡವ್ ಶಾಂಪು ಯೂಸ್ ಮಾಡೋದನ್ನು ಹಾಕ್ಕೊಂಡು ವಾಶ್ ಮಾಡಿದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿದೆ. ಸೊ ಇದನ್ನು ಎಲ್ಲರೂ ನೋಡಿದವರೆಲ್ಲ ಕಲ್ತ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಅನೀತಾ ಸೀತಾರಾಮ್ ಅವರೇ, ಇದನ್ನು ದಯವಿಟ್ಟು ನೀವು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ, ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. Thank you friends. ಮತ್ತೊಂದು ಒಳ್ಳೆ ರೆಮಿಡಿಯೊಂದಿಗೆ, ಹೇರ್ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you ಎಲ್ಲರಿಗೂ.